Swara Sadhana L G S YouTube ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತಗಳು ಗುರುಬಂಧುಗಳೇ. ಇನ್ನು ಹೊಸದಾಗಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ನೋಡ್ತಕ್ಕಂಥವ್ರು ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಆಗಿ ಎಂದು ಹೇಳುತ್ತಾ, ಇಂದು ನಾನು ತಿಳಿಸಲು ಬಂದಿರುವ ವಿಷಯ ರಾಗಗಳ ಪರಿಚಯ. ಜೂನಿಯರ್ ಸಂಗೀತ ವಿಭಾಗದಲ್ಲಿ ಹದಿನಾರು ರಾಗಗಳು ಬರುತ್ತವೆ ಗುರುಬಂಧುಗಳೇ. ಆ ಹದಿನಾರು ರಾಗಗಳ ಪರಿಚಯವನ್ನು ಇಂದು ನಾನು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ರಾಗಗಳು ಆರೋಹ, ಅವರೋಹ, ಥಾಟ್, ಸಮಯ ಇಂತೆಲ್ಲ ಲಕ್ಷಣಗಳಿಂದ ಒಂದು ರಾಗ ಉದಯವಾಗುತ್ತದೆ ಎಂದು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿಕೊಟ್ಟಿದ್ದೇನೆ ಗುರುಬಂಧುಗಳೇ. ತಾವು ಅದನ್ನು ನೋಡಿ ಎಂದು ಹೇಳುತ್ತಾ ಬನ್ನಿ. ಮೊದಲಿಗೆ ಹದಿನಾರು ರಾಗಗಳಲ್ಲಿ ಮೊದಲಿಗೆ ಹೇಳಿಕೊಡುವ ರಾಗ ಸಾಮಾನ್ಯವಾಗಿ ಭೂಪ. ಈ ಭೂಪ ರಾಗ ಕೂಡ ಬಹಳ ದೊಡ್ಡ ರಾಗ. ಆದರೂ ಜೂನಿಯರ್ ಸಂಗೀತ ಪರೀಕ್ಷೆಗೆ ಎಷ್ಟು ಬೇಕು ಅಷ್ಟನ್ನು ಕಲಿತು ಮುಂದೆ ನಮಗೆ ಆ ರಾಗದಿಂದ ಇನ್ನಷ್ಟು ಕಲಿಕೆಯ ಒಂದು ಪ್ರಯತ್ನ ಮಾಡಿದರೆ ಅದು ಕೂಡ ತುಂಬ ಅದ್ಭುತವಾದ ರಾಗ ಎಂದು ಹೇಳುತ್ತಾ ಬನ್ನಿ. ರಾಗ್ ಭೂಪ್ ಎಂದು ಕೂಡ ಹೇಳಬಹುದು ಅಥವಾ ಭೂಪಾಲಿ ಎಂತನಾದರೂ ಈ ರಾಗವನ್ನು ಕರೆಯಬಹುದು. ರಾಗ ಭೂಪಾಲಿ. ರಾಗ ಭೂಪಾಲಿಯಲ್ಲಿ ಥಾಟ್ ಕಲ್ಯಾಣ್, ಜಾತಿ ಔಡವ ಔಡವ, ವಾದಿ ಗಾಂಧಾರ ಅಂದರೆ ಗ, ಸಂವಾದಿ ದೈವತ ಎಂದರೆ ದ, ರಸ ಗಂಭೀರ ಶಾಂತರಸ, ವರ್ಜ್ಯ ಸ್ವರಗಳು ಮಧ್ಯಮ ಹಾಗೂ ನಿಷಾದ, ಅಂಗ ಪೂರ್ವಾಂಗ, ಸ್ವರಗಳು ಎಲ್ಲ ಶುದ್ಧ ಸ್ವರಗಳು ಇರುತ್ತವೆ. ಗಾಯನದ ಸಮಯ ರಾತ್ರಿ ಪ್ರಥಮ ಪ್ರಹಾರ ಎಂದರೆ ಆರು ಗಂಟೆಯಿಂದ ಒಂಬತ್ತು ಗಂಟೆಯ ಒಳಗಡೆ ಹಾಡಬಹುದು. ಆರೋಹ ಹೀಗಿದೆ ಗುರುಬಂಧುಗಳೇ: ಸಾ ರೇ ಗ ಪ ಧ ಸಾ, ಅವರೋಹ ಸಾ ಧ ಪ ಗ ರೇ ಸಾ. ಇದರ ಪಕಡ ಸ್ವರಗಳು ಗ ರೇ ಪ ಗ ಧ ಪ ಗ ರೇ ಸಾ ರೇ ಧ ಸಾ. ಈ ರೀತಿಯಾಗಿ ಈ ಒಂದು ಭೂಪ್ ರಾಗದ ಪರಿಚಯ ಗುರುಬಂಧುಗಳೇ. ಎರಡನೆಯ ರಾಗ ಬೃಂದಾವನಿ ಸಾರಂಗ, ಥಾಟ್ ಕಾಫಿ, ಜಾತಿ ಔಡವ ಔಡವ, ವಾದಿ ರಿಷಭ ಅಂದರೆ ರೇ, ಸಂವಾದಿ ಪಂಚಮ ಅಂದರೆ ಪ, ರಸ ವೀರರಸ, ಸ್ವರಗಳು ಆರೋಹದಲ್ಲಿ ನೀ ಸ್ವರವು ಶುದ್ಧವಿದ್ದರೆ ಅವರೋಹದಲ್ಲಿ ಕೋಮಲವಿರುತ್ತದೆ. ಎರಡು ಸ್ವರಗಳು ಇವೆ, ಅವು ನೀ ನಿಷಾದವು ಕೋಮಲ ಕೂಡ ಇದೆ ಹಾಗೂ ಶುದ್ಧ ಇದೆ. ಆರೋಹ ಆರೋಹ ಈ ರೀತಿಯಾಗಿದೆ ಗುರುಬಂಧುಗಳೇ. ನಿಸ ರೇ ಮ ಪ ನಿ ಸ, ಅವರೋಹ ಸಾ ನಿ ಪ ಮ ರೇ ಸ. ಪಕಡ್ ಸ್ವರಗಳು ನಿ ಪ ಮ ರೇ ನಿ ಸ. ಈ ರೀತಿಯಾಗಿ ಬೃಂದಾವನಿ ಸಾರಂಗ್ ರಾಗವಿದೆ ಗುರುಬಂಧುಗಳೇ. ರಾಗ ದುರ್ಗಾ, ಥಾಟ್ ಬಿಲಾವಲ್, ಜಾತಿ ಔಡವ, ವಾದಿ ಮಧ್ಯಮ ಅಂದರೆ ಮ, ಸಂವಾದಿ ಷಡ್ಜ ಅಂದರೆ ಸ, ರಸ ವೀರ ಧೀರ ಮತ್ತು ಗಂಭೀರ ರಸ, ಅಂಗ ಪೂರ್ವಾಂಗ, ಸ್ವರಗಳು ಎಲ್ಲ ಶುದ್ಧ ಸ್ವರಗಳು. ಆರೋಹ ಸ ರೇ ಮ ಪ ಧ ಸ, ಅವರೋಹ ಸಾ ಧ ಪ ಮ ರೇ ಸ. ಪಕಡ್ ಸ್ವರಗಳು ರೇ ಮ ಪ ಧ ಮ ಪ ಧ. ಈ ರೀತಿಯಾಗಿ ಈ ದುರ್ಗಾ ರಾಗ ಇದೆ ಗುರುಬಂಧುಗಳೇ. ರಾಗ ಭೀಮಪಲಾಸಿ ಅಥವಾ ಭೀಮ್ ಪ್ಲಸ್ ಎಂದು ಕೂಡ ಕರೆಯುತ್ತಾರೆ. ರಾಗ ಭೀಮ್ ಪ್ಲಾಸಿಯಲ್ಲಿ ಥಾಟ್ ಕಾಫಿ, ಜಾತಿ ಔಡವ ಸಂಪೂರ್ಣ, ವಾದಿ ಮಧ್ಯಮ ಅಂದರೆ ಮ, ಸಂವಾದಿ ಷಡ್ಜ ಅಂದರೆ ಸ. ಗಾಯನ ಸಮಯ ದಿನದ ಎರಡನೆಯ ಪ್ರಹಾರ ಅಂದರೆ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯ ಒಳಗೆ ಅಲ್ಲಿಯವರೆಗೂ ಹಾಡಬಹುದು. ರಸ ಶಾಂತ ಭಕ್ತಿ ಮತ್ತು ಶೃಂಗಾರ ರಸ. ಸ್ವರಗಳು ಗಾಂಧಾರ ಮತ್ತು ನಿಷಾದ ಕೋಮಲ, ಉಳಿದ ಸ್ವರಗಳೆಲ್ಲವೂ ಶುದ್ಧ. ಈ ರಾಗದ ಆರೋಹ ನಿಸಗಮ ಪ ನಿಸ, ಅವರೋಹ ಸಾ ನಿ ಧ ಪ ಮ ಗ ರೇ ಸ. ಪಕಡ್ ನಿಸ ಮ ಮ ಗ ಪ ಮ ಗ ಮ ಗ ರೇ ಸ. ಈ ರೀತಿಯಾಗಿ ಭೀಮ ಪ್ಲಸ್ ರಾಗ ಇರುತ್ತದೆ ಗುರುಬಂಧುಗಳೇ. ರಾಗ ಭಾಗ್ಯಶ್ರೀ, ಥಾಟ್ ಕಾಫಿ, ಜಾತಿ ಔಡವ ಸಂಪೂರ್ಣ, ವಾದಿ ಮಧ್ಯಮ ಅಂದರೆ ಮ, ಸಂವಾದಿ ಷಡ್ಜ ಅಂದರೆ ಸ. ಗಾಯನ ಸಮಯ ಮಧ್ಯರಾತ್ರಿ ಅಂದರೆ ಒಂಬತ್ತರಿಂದ ಹನ್ನೆರಡು ಗಂಟೆಯವರೆಗೆ ಹಾಡಬಹುದು.
ರಸ ಗಂಭೀರ ರಸ, ಅಂಗ ಪೂರ್ವಾಂಗ. ಸ್ವರಗಳು ಗಾಂಧಾರ ಮತ್ತು ನಿಷಾದ ಕೋಮಲ, ಉಳಿದ ಸ್ವರಗಳು ಶುದ್ಧವಿರುತ್ತವೆ. ಆರೋಹ ನಿ ಸಾ ಗ ಮ ಧ ನಿ ಸ, ಅವರೋಹ ಸಾ ನಿ ಧ ಮ ಪ ಧ ಮ ಗ ಮ ಗ ರೇ ಸ. ಇದರ ಪಕಡ್ ಸ್ವರಗಳು ಗ ಮ ಧ ಗ ಮ ನಿ ಧ ಮ ಪ ಧ ಮ ಗ ರೇ ಸ. ಈ ರೀತಿಯಾಗಿ ಈ ಒಂದು ಭಾಗೇಶ್ವರಿ ರಾಗ ಇರುತ್ತದೆ ಗುರುಬಂಧುಗಳೇ. ರಾಗ ಜೀವನ್ಪುರಿ ಅಥವಾ ಜೌನ್ಪುರಿ ಎಂದು ಕೂಡ ಕರೆಯುತ್ತಾರೆ. ಥಾಟ್ ಆಸಾವರಿ, ಜಾತಿ ಷಾಡವ ಸಂಪೂರ್ಣ, ವಾದಿ ದೈವತ ಎಂದರೆ ಧ, ಸಂವಾದಿ ಗಾಂಧಾರ ಎಂದರೆ ಗ. ಗಾಯನ ಸಮಯ ದಿನದ ಎರಡನೆಯ ಪ್ರಹಾರ, ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಅಥವಾ ಹನ್ನೊಂದು ಗಂಟೆ ಒಳಗಡೆ ಹಾಡಬಹುದು ಈ ರಾಗವನ್ನು. ಸ್ವರಗಳು ದೈವತ ಮತ್ತು ನಿಷಾದ ಹಾಗೂ ಗಾಂಧಾರ ಸ್ವರಗಳು ಕೋಮಲವಿರುತ್ತವೆ, ಉಳಿದೆಲ್ಲವೂ ಶುದ್ಧ ಸ್ವರಗಳಿರುತ್ತವೆ. ಗಾಂಧಾರ ಸ್ವರವು ಅವರೋಹದಲ್ಲಿ ಕಂಡುಬರುತ್ತದೆ, ಆರೋಹದಲ್ಲಿ ಗಾಂಧಾರ ಇರುವುದಿಲ್ಲ. ಸ್ವರಗಳು ಈ ರೀತಿಯಾಗಿವೆ ಗುರುಬಂಧುಗಳೇ. ಆರೋಹ ಸಾರೆ ಮ ಪ ಧ ನಿ ಸ, ಅವರೋಹ ಸಾ ನಿ ಧ ಪ ಮ ಪ ಧ ಪ ಗ ರೇ ಸ. ಪಕಡ್ ಸ್ವರಗಳು ಮ ಪ ನಿ ಧ ಪ ಧ ಮ ಪ ಗ ರೇ ಮ ಪ. ಈ ರೀತಿಯಾಗಿ ಈ ಜೌನ್ಪುರಿ ರಾಗ ಇರುತ್ತದೆ ಗುರುಬಂಧುಗಳೇ. ರಾಗ ಖಮಾಜ್, ಜಾತಿ ಷಾಡವ ಸಂಪೂರ್ಣ, ಥಾಟ್ ಖಮಾಜ್, ವಾದಿ ಗಾಂಧಾರ ಎಂದರೆ ಗ, ಸಂವಾದಿ ನಿಷಾದ ಎಂದರೆ ನಿ. ಸ್ವರಗಳು ಎರಡು ನಿಷಾದ ಸ್ವರಗಳು, ಉಳಿದ ಸ್ವರಗಳು ಶುದ್ಧ ಸ್ವರಗಳಿರುತ್ತವೆ. ಆರೋಹ ಸ ಗ ಮ ಪ ಧ ನಿ ಸ, ಅವರೋಹ ಸಾ ನಿ ಧ ಪ ಮ ಗ ರೇ ಸ. ಪಕಡ ಸ್ವರಗಳು ನಿ ದ ಮ ಪ ಧ ಮ ಗ. ಈ ರೀತಿಯಾಗಿ ಖಮಾಜ್ ರಾಗ ಇರುತ್ತದೆ ಗುರುಬಂಧುಗಳೇ. ರಾಗ ಮಾಲಕಂಸ್, ಥಾಟ್ ಭೈರವಿ, ಜಾತಿ ಔಡವ, ವಾದಿ ಮಧ್ಯಮ ಎಂದರೆ ಮ, ಸಂವಾದಿ ಷಡ್ಜ ಎಂದರೆ ಸ. ಗಾಯನ ಸಮಯ ರಾತ್ರಿಯ ಮೂರನೆಯ ಪ್ರಹಾರ.
ಎಂದರೆ ಹನ್ನೆರಡರಿಂದ ಮೂರು ಗಂಟೆ ಸಮಯದಲ್ಲಿ ಈ ರಾಗವನ್ನು ಹಾಡಬಹುದು. ರಸ ವೀರ ಗಂಭೀರ ರಸ. ಅಂಗ ಪೂರ್ವಾಂಗ. ಸ್ವರಗಳು ಗ ಧ ನಿ ಕೋಮಲ, ಉಳಿದವು ಸ್ವರಗಳು ಶುದ್ಧ ಸ್ವರಗಳಿರುತ್ತವೆ. ಆರೋಹ ನಿ ಸ ಗ ಮ ಧ ನಿ ಸ, ಅವರೋಹ ಸಾ ನಿ ಧ ಮ ಗ ಮ ಗ ಸ, ಪಕಡ್ ಮ ಗ ಮ ಧ ನಿ ಧ ಮ ಗ ಸ. ಈ ರೀತಿಯಾಗಿ ಈ ಮಾಲ್ಕೌನ್ಸ್ ರಾಗ ಇರುತ್ತದೆ ಗುರುಬಂಧುಗಳೇ. ರಾಗ ಪಟದೀಪ, ಥಾಟ್ ಕಾಫಿ, ಜಾತಿ ಔಡವ ಸಂಪೂರ್ಣ, ವಾದಿ ಪಂಚಮ ಎಂದರೆ ಪ, ಸಂವಾದಿ ಷಡ್ಜ ಎಂದರೆ ಸ. ಗಾಯನದ ಸಮಯ ದಿನದ ಎರಡನೆಯ ಪ್ರಹಾರ ಎಂದರೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯ ತನಕ ಈ ರಾಗವನ್ನು ಹಾಡಬಹುದು. ರಸ ಶೃಂಗಾರ ರಸ. ಸ್ವರಗಳು ಗ ಕೋಮಲ, ಉಳಿದ ಸ್ವರಗಳು ಶುದ್ಧವಿರುತ್ತವೆ ಗುರುಬಂಧುಗಳೇ. ಆರೋಹ ಈ ರೀತಿಯಾಗಿದೆ ಗುರುಬಂಧುಗಳೇ. ನಿ ಸಾ ಗ ಮ ಪ ನಿ ಸಾ, ಅವರೋಹ ಸಾ ನಿ ಧ ಪ ಮ ಗ ರೇ ಸ ನಿ ಸ ಗ ರೇ. ಈ ರೀತಿಯಾಗಿ ಪಕಡ್ ಸ ಗ ಮ ಗ ರೇ ಸಾ ನಿ ಸ ಗ ರೇ ಸ. ಈ ರೀತಿಯಾಗಿ ಈ ಪಟದೀಪ್ ರಾಗದ ಪರಿಚಯ ಇರುತ್ತದೆ ಗುರುಬಂಧುಗಳೇ. ರಾಗ ದೇಶ್, ಥಾಟ್ ಖಮಾಜ್, ಜಾತಿ ಔಡವ ಸಂಪೂರ್ಣ, ವಾದಿ ರಿಷಭ, ಸಂವಾದಿ ಪಂಚಮ. ಗಾಯನ ಸಮಯ ರಾತ್ರಿ ಎರಡನೆಯ ಪ್ರಹರ. ಹಾಗೂ ದೇಶ್, ಕಾಫಿ, ಭೈರವಿ ಈ ರಾಗಗಳು ಯಾವ ಸಮಯದಲ್ಲೂ ಬೇಕಾದರೂ ಹಾಡಬಹುದು. ಏಕೆಂದರೆ ಈ ರಾಗಗಳು ಚಂಚಲ ಪ್ರಕೃತಿಯ ರಾಗವಾಗಿರುತ್ತವೆ ಎಂದು ಹೇಳುತ್ತಾ, ರಸ ವಿರಹ ಶೃಂಗಾರ, ಅಂಗ ಪೂರ್ವಾಂಗ, ಸ್ವರಗಳು ನಿಷಾದ ಸ್ವರ, ಆರೋಹದಲ್ಲಿ ಶುದ್ಧ, ಅವರೋಹದಲ್ಲಿ ಕೋಮಲವಿರುತ್ತದೆ. ಆರೋಹ ಸ ರೇ ಮ ಪ ನಿ ಸ, ಅವರೋಹ ಸಾ ನಿ ಧ ಪ ಮ ಗ ರೇ ಗ ಸ. ಪಕಡ್ ರೇ ಮ ಪ ನಿ ದ ಪ ದ ಮ ಗ ರೇ ಗ ನಿ ಸ. ಈ ರೀತಿಯಾಗಿ ಈ ದೇಶ ರಾಗದ ಪರಿಚಯ ಇರುತ್ತದೆ ಗುರುಬಂಧುಗಳೇ. ರಾಗ ಕಾಫಿ, ಜಾತಿ ಸಂಪೂರ್ಣ, ವಾದಿ ಪಂಚಮ ಎಂದರೆ ಪ, ಸಂವಾದಿ ರಿಷಭ ಎಂದರೆ ರೇ, ಗಾಯನ ಸಮಯ ಮಧ್ಯರಾತ್ರಿ, ರಸ ಶೃಂಗಾರ, ಸ್ವರಗಳು ಗಾಂಧಾರ ಮತ್ತು ನಿಷಾದ ಸ್ವರಗಳು ಕೋಮಲ, ಉಳಿದ ಸ್ವರಗಳು ಶುದ್ಧವಿರುತ್ತವೆ. ಆರೋಹ ಸಾರೇ ಗ ಮ ಪ ಧ ನಿ ಸ, ಅವರೋಹ ಸಾ ನಿ ಧ ಪ ಮ ಗ ರೇ ಸ. ಪಕಡ್ ಸ್ವರಗಳು ಸ ಸ ರೇ ರೇ ಗ ಗ ಮ ಮ ಪ. ಈ ರೀತಿಯಾಗಿ ಈ ಒಂದು ಕಾಫಿ ರಾಗದ ಪರಿಚಯ ಇರುತ್ತದೆ ಗುರುಬಂಧುಗಳೇ. ರಾಗ್ ಭೈರವ, ಥಾಟ್ ಭೈರವ, ಜಾತಿ ಸಂಪೂರ್ಣ ಸಂಪೂರ್ಣ, ವಾದಿ ದೈವತ ಎಂದರೆ ದ, ಸಂವಾದಿ ರಿಷಭ ಎಂದರೆ ರೇ, ಗಾಯನ ಸಮಯ ಪ್ರಾತಃ ಕಾಲ ಎಂದರೆ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಅಥವಾ ಒಂಬತ್ತು ಗಂಟೆ ತನಕ ಕೂಡ ಹಾಡಬಹುದು. ರಸ ಶಾಂತ ಗಂಭೀರ ಮತ್ತು ಭಕ್ತಿ ರಸ. ಸ್ವರಗಳು ರೇ ಮತ್ತು ಧ ಕೋಮಲ ಸ್ವರಗಳು, ಉಳಿದ ಸ್ವರಗಳು ಶುದ್ಧವಿರುತ್ತವೆ. ಆರೋಹ ಸರೇ ಗ ಮ ಪ ಧ ನಿ ಸ, ಅವರೋಹ ಸಾ ನಿ ಧ ಪ ಮ ಗ ರೇ ಸ. ಪಕಡ್ ಸ್ವರಗಳು ಸ ಗ ಮ ಪ ಧ ಪ. ಈ ರೀತಿಯಾಗಿ ಈ ಒಂದು ಭೈರವ ರಾಗದ ಪರಿಚಯ ಇರುತ್ತದೆ ಗುರುಬಂಧುಗಳೇ. ರಾಗ್ ಬಿಬಾಸ್, ಥಾಟ್ ಭೈರವ, ಜಾತಿ ಔಡವ ಔಡವ, ವಾದಿ ದೈವತ ಎಂದರೆ ದ, ಸಂವಾದಿ ಗಾಂಧಾರ ಎಂದರೆ ಗ. ಗಾಯನ ಸಮಯ ಪ್ರಾತಃ ಕಾಲ ಬೆಳಗ್ಗೆ ಆರರಿಂದ ಎಂಟು ಗಂಟೆಯ ತನಕ ಹಾಡ ಹಾಡಬಹುದು. ರಸ ಅರ್ಥ ಭಕ್ತಿ, ಅಂಗ ಉತ್ತರಾಂಗ. ಸ್ವರಗಳು ರೇ ಮತ್ತು ಧ ಕೋಮಲ, ಉಳಿದ ಸ್ವರಗಳು ಶುದ್ಧವಿರುತ್ತವೆ. ಆರೋಹ ಸಾರೇ ಗ ಪ ದ ಸ, ಅವರೋಹ ಸಾ ದ ಪ ಗ ಪ ದ ಪ ಗ ರೇ ಸ, ಧ ಪ ಗ ಪ ಗ ರೇ ಸ. ಈ ರೀತಿಯಾಗಿ ಈ ಬಿಬಾಸ್ ರಾಗ ಇರುತ್ತದೆ ಗುರುಬಂಧುಗಳೇ. ರಾಗ್ ಬಿಹಾಗ್, ಥಾಟ್ ಬಿಲಾವಲ್, ಜಾತಿ ಔಡವ ಸಂಪೂರ್ಣ, ವಾದಿ ಗಾಂಧಾರ, ಸಂವಾದಿ ನಿಷಾದ, ಗಾಯನ ಸಮಯ ರಾತ್ರಿ ಎರಡನೆಯ ಪ್ರಹಾರ, ರಸ ಶೃಂಗಾರ ರಸ, ಅಂಗ ಪೂರ್ವಾಂಗ, ಸ್ವರಗಳು ಎರಡು ಮಧ್ಯಮ ಹಾಗೂ ಉಳಿದ ಸ್ವರಗಳು ಶುದ್ಧ, ಆರೋಹ ಸಗಮಪ ನಿಸ, ಅವರೋಹ ಸಾನಿ ಧ ಪ ಮ ಪ ಗ ಮ ಗ ರೇ ನಿ ಸ, ಪಕಡ್ ಸ್ವರಗಳು ನಿ ಸ ಗ ಮ ಪ ಗ ಮ ಗ ರೇ ನಿ ಸ. ಈ ರೀತಿಯಾಗಿ ಬಿಹಾಗ್ ರಾಗದ ಪರಿಚಯ ಗುರುಬಂಧುಗಳೇ. ರಾಗ ತಿಲಂಗ, ಥಾಟ್ ಖಮಾಜ್, ಜಾತಿ ಔಡವ ಸಂಪೂರ್ಣ, ವಾದಿ ಗಾಂಧಾರ ಎಂದರೆ ಗ, ಸಂವಾದಿ ನಿಷಾದ ಎಂದರೆ ನಿ, ಗಾಯನದ ಸಮಯ ರಾತ್ರಿ ಎರಡನೆಯ ಪ್ರಹಾರ, ರಸ ಶೃಂಗಾರ ರಸ, ಸ್ವರಗಳು ನಿಷಾದ ಆರೋಹದಲ್ಲಿ ಶುದ್ಧ, ಅವರೋಹದಲ್ಲಿ ಕೋಮಲವಿರುತ್ತದೆ. ಆರೋಹ ಸಗಮಪ ನಿಸ, ಅವರೋಹ ಸಾನಿ ಪ ಮ ಗ ಸ. ಪಕಡ್ ಸ್ವರಗಳು ಸಗಮಪ ನಿ ಪ. ಈ ರೀತಿಯಾಗಿ ತಿಲಂಗ್ ಸ್ವರದ ಅಥವಾ ತಿಲಂಗ್ ರಾಗದ ಪರಿಚಯ ಗುರುಬಂಧುಗಳೇ. ರಾಗ್ ಭೈರವಿ, ಥಾಟ್ ಭೈರವಿ, ಜಾತಿ ಸಂಪೂರ್ಣ ಸಂಪೂರ್ಣ, ವಾದಿ ಮಧ್ಯಮ ಅಂದರೆ ಮ, ಸಂವಾದಿ ಷಡ್ಜ ಎಂದರೆ ಸ, ರಸ ಭಕ್ತಿ ಶೃಂಗಾರ ರಸ, ಸ್ವರಗಳು ರಿಗಧನಿ ಸ್ವರಗಳು ಕೋಮಲ, ಉಳಿದೆಲ್ಲ ಸ್ವರಗಳು ಶುದ್ಧವಿರುತ್ತವೆ. ಆರೋಹ ಸರೆಗಮ ಪ ಧ ನಿ ಸ, ಅವರೋಹ ಸಾನಿ ಧ ಪ ಮ ಗ ರೇ ಸ, ಪಕಡ್ ಪ ದ ಪ ಮ ಗ ಮ ಗ ಪ ಮ ಗ ರೇ ಸ. ಈ ರೀತಿಯಾಗಿ ಭೈರವಿ ರಾಗದ ಪರಿಚಯ ಇರುತ್ತದೆ ಗೊಂದು ಗುರುಬಂಧುಗಳೇ. ಇಲ್ಲಿಗೆ ಈ ಹದಿನಾರು ರಾಗಗಳ ಪರಿಚಯ ಮುಕ್ತಾಯಗೊಳ್ಳುತ್ತದೆ ಗುರುಬಂಧುಗಳೇ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಎಂದು ಹೇಳುತ್ತಾ, ಅಕ್ಷರಗಳಲ್ಲಿ ಲೋಪವಿದ್ದರೆ ಕ್ಷಮಿಸಿ ಎಂದು ಹೇಳುತ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಗುರುಬಂಧುಗಳೇ. ಧನ್ಯವಾದಗಳು.